ಭೂಸ್ವಾಧೀನದ ಪರಿಹಾರದ ಹಣವನ್ನು ನೀಡದ ಹಿನ್ನೆಲೆಯಲ್ಲಿ ಜಮಖಂಡಿಯ ನ್ಯಾಯಾಲಯ ಜಮಖಂಡಿ ತಾಲೂಕಾ ಆಡಳಿತದ ಪೀಠೋಪಕರಣಗಳನ್ನು ಜಪ್ತಿ ಮಾಡುವಂತೆ ಆದೇಶವನ್ನು ನೀಡಿದೆ. ಸೆಪ್ಟೆಂಬರ್ 1 ಮಧ್ಯಾಹ್ನ 1 ಗಂಟೆ ಸಂದರ್ಭ ಭೂಸ್ವಾಧೀನ ಪರಿಹಾರ ನೀಡದ ಹಿನ್ನೆಲೆಯಲ್ಲಿ ಜಮಖಂಡಿ ನ್ಯಾಯಾಲಯವು ನೀಡಿದ ಆದೇಶದಂತೆ ನ್ಯಾಯವಾದಿ ಎಲ್.ಎನ್. ಸುನಗದ್ ಅವರು ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್ ಅವರು ಓಡಾಡುವ ಸರ್ಕಾರಿ ವಾಹನವನ್ನು ಜಪ್ತಿ ಮಾಡಿದ್ದಾರೆ. ಮುಧೋಳ ತಾಲೂಕಿನ ಬೆಳಗಲಿ ಗ್ರಾಮದ ಬಾಳಪ್ಪ ನಿಂಗಪ್ಪ ಕಪ್ಪಲಗುದ್ದಿ, ಧರಪ್ಪ ಮುತ್ತಪ್ಪ ಕಪ್ಪಲಗುದ್ದಿ ಎಂಬುವರು ಜಮೀನನ್ನ ಕಳೆದುಕೊಂಡಿದ್ದರು. ಕೆರೆ ನಿರ್ಮಾಣಕ್ಕೆ ಭೂಸ್ವಾಧೀನವಾಗಿತ್ತು ಆ ಜಮೀನು. 4 ಎಕರೆ 28 ಗುಂಟೆ ಜಮೀನು ಭೂಸ್ವಾಧೀನಪಡಿಸಿಕೊಂಡು ಹಲವು ವರ್ಷಗಳು ಕಳೆದರೂ ಕೂಡ ಪರಿಹಾರ ಸಿಕ್ಕಿಲ್ಲ. ಹೀಗಾಗಿ ಕಪ್ಪಲಗುದ್ದಿ ಅವರು ನ್ಯಾಯಾಲಯದ ಮೆಟ್ಟಿಲನ್ನು ಏರಿದ್ರು. ನ್ಯಾಯಾಲಯ ಬಡ್ಡಿ ಸಮೇತ 43,33,306 ರೂಪಾಯಿಗಳನ್ನು ಪರಿಹಾರ ನೀಡುವಂತೆ ತಾಲೂಕಾ ಆಡಳಿತಕ್ಕೆ ಆದೇಶವನ್ನು ನೀಡಿತ್ತು. ಭೂಸ್ವಾಧೀನಕ್ಕೆ ಪರಿಹಾರ ನೀಡದ ಹಿನ್ನೆಲೆಯಲ್ಲಿ ಈಗ ಪೀಠೋಪಕರಣ ಜಪ್ತಿಗೆ ಆದೇಶವನ್ನು ನೀಡಿತ್ತು. ಪೀಠೋಪಕರಣಗಳ ಕಚೇರಿಯ ಬಾಗಿಲನ್ನು ಹಾಕಿದ ಹಿನ್ನೆಲೆಯಲ್ಲಿ ಸರ್ಕಾರಿ ವಾಹನವನ್ನು ಜಪ್ತಿ ಮಾಡಲಾಗಿದೆ ಎಂದು ಮಾಹಿತಿ ಲಭ್ಯವಾಗಿದೆ.
ಇವತ್ತಿನ ದಿವಸ ನಾನು ಎಲ್.ಎನ್. ಸುನ್ಗದ್ ವಕೀಲರು, ಮುಧೋಳ. ನಮ್ಮ ಡಿಗ್ರಿ ಹೋಲ್ಡರ್ ಪಾರ್ಟಿಗಳು ಬಾಳಪ್ಪ ಕಪ್ಪಲಗುದ್ದಿ ಮತ್ತು ದರಪ್ಪ ಕಪ್ಪಲಗುದ್ದಿ ಇವರಿಗೆ ಅಸಿಸ್ಟೆಂಟ್ ಕಮಿಷನರ್ ಅವರು ತುಂಬಕ್ಕಾಗಿರ್ತಕ್ಕಂಥ ಹಣ ಜಪ್ತಿಗೆ ಬಂದಿದ್ವಿ. ಜಪ್ತಿಗೆ ಬಂದ ಸಮಯದೊಳಗೆ ನಮ್ಮ ಸಿಬ್ಬಂದಿ, ಕೋರ್ಟ್ ಸಿಬ್ಬಂದಿ ಜಪ್ತಿ ಸಾಹೇಬರು ಜಿರ್ಲಿಬಾಯಿ ಅವರು ಕೂಡ ಬಂದಿದ್ರು. ಆದರೆ ಇಲ್ಲಿ AC ಸಾಹೇಬ್ರಿಗೆ ಭೇಟಿಯಾದಾಗ ಅವ್ರು ಏನು ತುಂಬ್ತೇವೆ, ನಾಳೆ ತುಂಬ್ತೇವೆ ಅಂತ ಇದಕ್ಕಿಂತ ಮೊದಲು ಕೂಡ ಹೇಳಿದ್ರು. ಈಗಲೂ ಕೂಡ ನಮಗೆ ಮೇಲಿಂದ ದುಡ್ಡು ಬರಬೇಕು, ದುಡ್ಡು ಬಂದ ಮೇಲೆ ತುಂಬ್ತೀವಿ ಅಂತಂದ್ರು. ಅದಕ್ಕೆ ನಮ್ಮ ರೈತರಿಗೆ ತೊಂದರೆ ಆಗಿದ್ರಿಂದ ಇವರು ನಾವು ಅದಕ್ಕೆ ಒಪ್ಲಾರ್ದನ, ರೈತರು ಒಪ್ಲಾರ್ದನ ನಾವು ಏನೈತಿ ಅದನ್ನ ಕೋರ್ಟ್ ಆದೇಶ ಪಾಲನೆ ಮಾಡ್ತೀವಿ ಅಂತೇಳಿ ಪಾಲನೆ ಮಾಡಕತ್ತಿದ್ವಿ. ಆಮೇಲೆ ಇಲ್ಲಿ ಒಬ್ಬರು ಆನಂದ್ ಅಂತೇಳಿ ಸಿಬ್ಬಂದಿಯವರು ನಮ್ಮ ಜಿರ್ಲಿಬಾವಿ ಸರ್ ಅವರಿಗೆ ಕಾಪಿ ರಿಶೀಡ್ ಕೊಡ್ಲಿಕ್ಕೆ ಅಂತ ಹೋದ್ರೆ ಅವರು ಕಾಪಿ ರಿಶೀಡು ಕೂಡ ತಗೊಳ್ಳಿಲ್ಲ. ಅವ್ರ ಜೊತೆನೆ ವಾಗ್ವಾದ ವಿರೋಧವನ್ನು ಮಾತಾಡಿದ್ರು. ಆಮೇಲೆ ಈ ವಿಷಯ AC madam ಅವ್ರಿಗೂ ನಾವು ಹೇಳಿದೀವಿ, ಈ ತರ ಆಗ್ಬಾರ್ದು ಅಂತೇಳಿ. ಆಮೇಲೆ ನಾವಿಲ್ಲಿ ಜಪ್ತಿ ಮಾಡಕ್ ಬಂದಾಗ, ಸಿಬ್ಬಂದಿಯವರು ಬಂದಾಗ ಅವರು AC madam ಅವರು ತಮ್ಮ ಸಿಬ್ಬಂದಿಯವರ ಸಹಾಯದಿಂದ ಎಲ್ಲಾ ಆಫೀಸ್ಗಳನ್ನು ಬಂದ್ ಮಾಡ್ಯಾರ. ಇದರಿಂದ ನಮಗಷ್ಟೇ ತೊಂದರೆ ಆಗಿಲ್ಲ, ಇದರಿಂದ ಜಮಖಂಡಿ ತಾಲೂಕಿನ ಎಲ್ಲ ಪ್ರತಿಯೊಬ್ಬ ರೈತರಿಗೂ, ಮುಧೋಳ ತಾಲೂಕಿನ ರೈತರಿಗೂ ತೊಂದರೆ ಆಗ್ಯದ. ಯಾಕಂತಂದ್ರೆ AC ಅವರು ಮುಧೋಳ ತಾಲೂಕಿಗೂ ಸಂಬಂಧ ಪಡ್ತಾರೆ, ರಬಕವಿ ಬನಹಟ್ಟಿಗೂ ಸಂಬಂಧ ಪಡ್ತಾರೆ. ಮೂರು ತಾಲೂಕಿಗೆ ತೊಂದರೆ ಕೊಡುವಂತ ಕೆಲಸ ಇವತ್ತು AC ಅವ್ರ ಕಡೆಯಿಂದ ಆಗ್ಯದ. AC ಅವರು ಈ ತರ ಮಾಡಬಾರ್ದು ಅಂತ ಹೇಳಿ ನನ್ನೊಂದು ವಿನಂತಿ. ಏನೇ ಇರಲಿ ಬಂದಾಗ ಸ್ಪಂದನೆ ಮಾಡಬೇಕು, ಕೋರ್ಟ್ ಆದೇಶವನ್ನ ಪಾಲನೆ ಮಾಡಬೇಕು. ಹೀಗಾಗಿ ನಾವು ಕೋರ್ಟ್ ಆದೇಶವನ್ನ ಪಾಲನೆಯನ್ನ ಮಾಡಿದ್ವಿ.
ಜೀಪ್ ಒಂದು ಹಿಡಿಯೋಣ, ಜೀಪ್ ಒಂದು ಹಿಡಿದೇವೆ, ಎಲ್ಲ ಕೀ ಹಾಕೊಂಡು.